ಆತ್ಮೀಯ ವಿಷಯ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ರುಚಿಯಾಗಿ ನಿಪ್ಪಟ್ಟು ಚಾಟ್ ಮಸಾಲ ಮಾಡ್ಕೊಬೋಣ. ಸೊ ಮನೆಯಲ್ಲೇ ತುಂಬ ರುಚಿಯಾಗಿ ಮಾಡ್ಕೊಬೋದು, ತುಂಬ ಕಮ್ಮಿ ಸಮಯದಲ್ಲೇ ಮಾಡ್ಕೊಬೋದು. ಬನ್ನಿ ಮಾಡುವ ವಿಧಾನ ಮತ್ತು ಸಾಮಗ್ರಿಗಳು ಒಂದೊಂದೇ ತೋರಿಸ್ಕೊಡ್ತೀನಿ ನಿಮಗೆ. ನಾಟಿ ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ತುರಿದಿರುವಂಥ ಕ್ಯಾರೆಟು ಇಷ್ಟ ನೋಡಿ. ಇದು ಬನ್ನಿ ಚಿಕ್ಕದಾಗಿ ಹಸಿ ಮೆಣಸಿನ್ಕಾಯಿ ಹೆಚ್ಕೊಳ್ಳೋ ಕಾರ್ಯಕ್ರಮ ನಡೀತಾ ಇದೆ ಇವಾಗ. ಎಲ್ಲ ಚಿಕ್ಕದಾಗಿ ಹೆಚ್ಕೊಬಿಡಿ. ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಈರುಳ್ಳಿ ಚಿಕ್ಕದಾಗಿ ಹೆಚ್ಚ್ತಾ ಇದ್ದೀವಿ, ಬಿಸಿಲುಗಾಲ ಬಂದುಬಿಡ್ತು. ಈರುಳ್ಳಿ ಬೆಲೆ ಕೂಡ ಕಮ್ಮಿ ಆಗೋಯ್ತು, ನೂರು ರೂಪಾಯಿಗೆ ಐದು ಕೆ ಜಿ ಕೊಡ್ತಾ ಇದ್ದಾರೆ ಇವಾಗ ಮಾರುಕಟ್ಟೆಯಲ್ಲಿ. ಚಿಕ್ಕದಾಗಿ ಹೆಚ್ಕೊಳ್ಳಿ ಈರುಳ್ಳಿ, ಚಿಕ್ಕದಾಗಿ ಹೆಚ್ಕೊಳ್ಳಿ. ಯಾವುದೇ ಮಸಾಲ ಚಾಟ್ ಮಸಾಲ ಮಾಡಬೇಕಂದ್ರೆ ಈರುಳ್ಳಿ ಅಂತೂ ಮುಖ್ಯವಾದ ಸಾಮಗ್ರಿ ಆಗುತ್ತೆ. ಚಿಕ್ಕದಾಗಿ ಹೆಚ್ಕೊಂಡ್ರೆ ರುಚಿ ಜಾಸ್ತಿ ಚೆನ್ನಾಗಿರುತ್ತೆ. ಹಾಗಾಗಿ ಚಿಕ್ಕದಾಗಿ ಎಲ್ಲ ತರಕಾರಿಗಳ ಚಿಕ್ಕದಾಗಿ ಹೆಚ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ, ನಾಟಿ ಕೊತ್ತಂಬರಿ, ಟೊಮೊಟೊ, ನಾಟಿ ನಾಟಿ ಟೊಮೊಟೊ ಹಾಕ್ತಾಯಿದ್ದೀವಿ. ಹುಳಿ ಚೆನ್ನಾಗಿರುತ್ತೆ ನಾಟಿ ಟೊಮೊಟೊದಲ್ಲಿ. ಹಾಗಾಗಿ ಆದಷ್ಟು ನಾವು ನಾಟಿ ಟೊಮೊಟೊನ ಬಳಸ್ತೀವಿ. ಚಿಕ್ಕದಾಗಿ ಹೆಚ್ಕೊಳ್ಳೋಂಥ ಕಾರ್ಯಕ್ರಮ. ನಾಟಿ ಟೊಮೊಟೊ ನೋಡ್ಕೊಳ್ಳಿ, ಚಿಕ್ಕದಾಗಿ ಹೆಚ್ಕೊಳ್ಳಿ. ಟೊಮೊಟೊ ಬೆಲೆನೂ ಇವಾಗೇನು ಕಮ್ಮಿ ಆಗಿಬಿಟ್ಟಿದೆ, ಆವಾಗ ದುಬಾರಿ ಇತ್ತು, ಇವಾಗ ಕಮ್ಮಿ ಆಗಿದೆ. ಹಾಗಾಗಿ ಟೊಮೊಟೊ ಹೇರಳವಾಗಿ ಹೆಚ್ಕೊಂಡು ಈ ಥರ ಚಾಟ್ ಮಸಾಲೆ ಮಾಡಿಕೊಂಡು ಸಾಯಂಕಾಲ ಹೊತ್ತು ಕಾಫಿ ಟೀ ಜೊತೆ ಕುಡಿತಾ ಇದ್ದರೆ ಅದರ ರುಚಿ ಇನ್ನೂ ತುಂಬ ಹೆಚ್ಚಾಗುತ್ತೆ. ನೋಡ್ಕೊಳ್ಳಿ, ಈ ಥರ ಚಿಕ್ಕದಾಗಿ ಹೆಚ್ಕೊಳ್ಳಿ ಟೊಮೊಟೊ. ಇವೆಲ್ಲ ನೋಡಿ ಚಿಕ್ಕದಾಗಿ ಹೆಚ್ಕೊಂಡಿದ್ದಾಯಿತು. ಮುಂದಿನ ಕಾರ್ಯಕ್ರಮ ನೋಡ್ಕೊಳ್ಳೋಣ ನಾವೇನು ಮಾಡೋದಂತ. ಬನ್ನಿ, ನಾಟಿ ಕೊತ್ತಂಬರಿನ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಬೋಣ. ಆರೋಗ್ಯಕ್ಕೆ ತುಂಬ ಉತ್ತಮಕಾರಿಯಾದದ್ದು ನಾಟಿ ಕೊತ್ತಂಬರಿ ಸೊಪ್ಪು. ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ನೋಡ್ಕೊಳ್ಳಿ. ಆದಷ್ಟು ಬಳಸಿ. ಬಿಸಿಲುಗಾಲದಲ್ಲಿ ಮಜ್ಜಿಗೆ ಮಾಡ್ಕೊಳ್ಳಿ ಚೆನ್ನಾಗಿ, ನಾಟಿ ಕೊತ್ತಂಬರಿ ಹಾಕೊಳ್ಳಿ ಚೆನ್ನಾಗಿ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ದೇಹ ಬಿಸಿಲುಗಾಲದಲ್ಲಿ ಮಜ್ಜಿಗೆ. ಬನ್ನಿ ಇವಾಗ ನಿಪ್ಪಟ್ಟುಗಳನ್ನ ಚೆನ್ನಾಗಿ ಮುರ್ಕೊಳ್ಳೋ ಸಮಯ ಬಂದ್ಬಿಡ್ತು. ನೋಡಿ, ಮನೇಲಿ ಮಾಡಿರೋಂಥ ನಿಪ್ಪಟ್ಟು ಇದು. ಚೆನ್ನಾಗಿ ನಿಪ್ಪಟ್ಟನ್ನ ಈ ಥರ ಚಿಕ್ಕ ಚಿಕ್ಕ ಗಾತ್ರದಲ್ಲಿ ಮುರ್ಕೊಬೇಡ. ಮುರ್ಕೊಬಿಟ್ಟು ನಿಪ್ಪಟ್ಟು ಮಸಾಲ ಮಾಡುವ ಕೊನೆಯ ಕಾರ್ಯಕ್ರಮ ಇದು. ನೋಡ್ಕೊಬಿಡಿ ಚೆನ್ನಾಗಿ, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ನಿಪ್ಪಟ್ಟನ್ನ ಹುರ್ಕೊಂಡು. ಹೆಚ್ಚು ಜನ ಇದೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಜನ ಇದೆ ಕಮ್ಮಿ ಹಾಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹಾಕೊಳ್ಳಿ. ಇವಾಗ ಒಂದೊಂದೇ ಸಾಮಗ್ರಿಗಳನ್ನು ಬೆರೆಸುವಂಥ ಸಮಯ ಬಂದ್ಬಿಡ್ತು. ಮೊದಲನೇದಾಗಿ ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಹೋಗುವಂಥ ಕಾರ್ಯಕ್ರಮ ಹೊಟ್ಟೋಯ್ತು. ನೋಡೋದು ನೋಡಿ, ಅದರಲ್ಲಿ ಹೊಟ್ಟೋಯ್ತು. ಇವಾಗ ನಾಟಿ ಕೊತ್ತಂಬರಿ ಹಾಕ್ತಾರೆ, ನಾಟಿ ಟೊಮೊಟೊ ಹಾಕಿದ್ದಾಯಿತು, ಕ್ಯಾರೆಟ್ ಹಾಕಿದ್ದಾಯಿತು, ತುರಿದಿರೋಂಥ ಕ್ಯಾರೆಟ್ ಹಾಕಿದ್ದಾಯಿತು. ಈಗ ಸ್ವಲ್ಪ ಈ ಥರ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕಲಿಸ್ಕೊಬೇಡ ಚೆನ್ನಾಗಿ ಕಲಿಸುವಂಥ ಕಾರ್ಯಕ್ರಮ. ಇವಾಗ ಎಲ್ಲ ಮಿಶ್ರಣ ಮಾಡಿದ್ರೆ ನಿಪ್ಪಟ್ಟು ಚಾಟ್ ಮಸಾಲ ಮುಗ್ದೋಗುತ್ತೆ. ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದಾಯಿತು. ಇನ್ನು ಕಲಿಸಿದ್ಮೇಲೆ ನಾವು ಕಾಫಿ ಟೀ ಜೊತೆಗೆ ಹಾಕ್ಕೊಂಡು ಕುಡ್ಕೊಂಡು ಮಾತಾಡಿಕೊಂಡು ಕಾಲ ಕಳೀತಾ ಇರ್ತೀವಿ, ಸಮಯ ಕಳೀತಾ ಇರ್ತೀವಿ. ಈ ಥರ ನೀವು ಮಾಡಿಕೊಂಡು ತಿನ್ನಿ. ನಿಮ್ಮ ಅಭಿಪ್ರಾಯ ತಿಳಿಸಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಿಮ್ಮ ಸಬ್ಸ್ಕ್ರೈಬು ನಮಗೆ ಉತ್ಸಾಹ, ಪ್ರೋತ್ಸಾಹ ಎಲ್ಲ ತರುತ್ತೆ. ನೋಡಿ, ನಾಟಿ ಕೊತ್ತಂಬರಿ ಹಾಕಿದ್ದಾಯಿತು. ಕಲಿಸ್ತಾ ಈ ಥರ ಕಲಿಸ್ಕೊಳ್ಳಿ ಚೆನ್ನಾಗಿ. ನಾಟಿ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ಮುಗ್ದೋಯ್ತು. ತಟ್ಟೆಯಲ್ಲಿ ಹಾಕ್ಕೊಂಡು ನಾವು ತಿಂದ್ಬಿಟ್ರೆ ಮುಗ್ದೋಗುತ್ತೆ. ಚಾಟ್ ಮಸಾಲ ಸುಲಭವಾಗಿ ಮುಗಿಸ್ಬಿಟ್ರೆ ಇದಕ್ಕೆ ಬೇಕಾದ್ರೆ ನಿಂಬೆಹಣ್ಣು ಬೇಕಾದ್ರೆ ಹಿಂಡ್ಕೊಳ್ಳಿ, ಹುಳಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಮ್ಗೆ ಹುಳಿ ಬೇಡ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿಲ್ಲ, ನೀವು ಬೇಕಿದ್ರೆ ಹಾಕ್ಕೊಳ್ಳಿ. ಇಷ್ಟು ನೋಡಿ ಮಾಡುವ ವಿಧಾನ ತುಂಬ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀವಿ. ಮುಂದಿನ ವಿಧಾನದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗಲಿ. ನಿಪ್ಪಟ್ಟು ಮಸಾಲ ಮಾಡ್ಕೊಂಡು ತಿನ್ನಿ, ನಿಪ್ಪಟ್ಟು ಚಾಟ್ ಮಸಾಲ ಮಾಡ್ಕೊಂಡು ತಿನ್ನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಸ್ವಲ್ಪ ಮಿಕ್ಸರ್ ಮೇಲೆ ಹಾಕಿದ್ದಾಯಿತು. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಭಾಗ್ಯಮ್ಮ, ಜೈ ಕರ್ನಾಟಕ, ಜೈ ಕನ್ನಡ ಅಂಬೆ.